ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. mobile ಬಳಕೆ, ಲಾಭ ಮತ್ತು ಹಾನಿ ಪ್ರಬಂಧ, ಮೊಬೈಲಿಂದ ಆಗುವಂಥ ಉಪಯೋಗ ಹಾಗೂ ಹಾನಿ, ಈ ಒಂದು ಪ್ರಬಂಧದ ವಿಡಿಯೋ ನೋಡೋಣ ಬನ್ನಿ. ನಿಮಗೂ ಕೂಡ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪೀಠಿಕೆ: ಇಂದಿನ ಆಧುನಿಕ ಯುಗದಲ್ಲಿ ಮೊಬೈಲ್ ಫೋನ್ ಪ್ರತಿಯೊಬ್ಬರ ಅಗತ್ಯವಾಗಿದೆ. ಮೊಬೈಲ್ ಅಥವಾ ಸೆಲ್ ಫೋನ್ಗಳು ಹಲವು ವರ್ಷಗಳಿಂದ ನಮ್ಮ ಜೀವನವನ್ನು ಕ್ರಾಂತಿಗೊಳಿಸಿವೆ. ಇದು ಹೆಚ್ಚಾಗಿ ನಮಗೆ ಪ್ರತಿಯೊಂದು ಕೆಲಸದಲ್ಲಿಯೂ ಒಂದಲ್ಲ ಒಂದು ರೀತಿ ಸಹಾಯ ಮಾಡುತ್ತಿದೆ. ಹಿಂದೆ ಜನರು ತಮ್ಮ ಪಾತ್ರಗಳಿಗೆ ಉತ್ತರ ಪಡೆಯಲು ದಿನಗಟ್ಟಲೆ ಅಥವಾ ವಾರಗಟ್ಟಲೆ ಕಾಯಬೇಕಾಗಿತ್ತು. ಇದನ್ನು ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೆ ಎಲ್ಲರೂ ಬಳಸುತ್ತಿದ್ದಾರೆ ಮೊಬೈಲ್ ಫೋನ್ಗಳು ಜೀವನದಲ್ಲಿ ಅನುಕೂಲಕರ ಮತ್ತು ಹಾನಿಕರವಾಗಿದೆ. ವಿಷಯದ ವಿವರಣೆ: ಹಿಂದೆ ಮಾನವರು ಸಮಾಜವನ್ನು ಸ್ಥಾಪಿಸಿದರು. ಆರಂಭದಲ್ಲಿ ಜನರು ಗುಹೆಗಳಲ್ಲಿ ವಾಸಿಸುತ್ತಿದ್ದರು. ನಂತರ ಕಾಲಕ್ರಮೇಣ ಸಮಾಜಗಳು ಸ್ಥಾಪನೆಯಾದವು. ಜನಸಂಖ್ಯೆಯು ಹೆಚ್ಚಾದಂತೆ ಮಾನವರು ವಿವಿಧ ವಿವಿಧ ತೊಡಗಿಸಿಕೊಂಡಿದ್ದಾರೆ. ಮಾರ್ಟಿನ್ ಕೂಪರ್ ಎಂಬ ಅಮೆರಿಕನ ಇಂಜಿನಿಯರ್ ಮೊಬೈಲ್ ಫೋನನ್ನು ಕಂಡುಹಿಡಿದನು. ಏಪ್ರಿಲ್ 3, 1973ರಂದು ಜಗತ್ತಿಗೆ ತಂದರು ಮೊದಲನೆಯದಾಗಿ ಮೊಬೈಲ್ ಫೋನ್ಗಳನ್ನು. ವಿಶ್ವ ಮಾರುಕಟ್ಟೆಗೆ ತರುವ ಕೆಲಸವನ್ನು ಮೊಟೊರೊಲಾ ಕಂಪನಿ ಮಾಡಿದೆ. ಮೊಟೊರೊಲಾ ಎಂಬ ಕಂಪನಿ ಮಾಡಿದೆ. ಮೊಬೈಲ್ ಇಂದು ನಮಗೆ ಎಲ್ಲದಕ್ಕೂ ಬೇಕು. ಮೊಬೈಲ್ ನಮಗೆ ಎಲ್ಲದಕ್ಕೂ ಬೇಕು. ಮೊಬೈಲ್ ಇಲ್ಲ ಅಂದರೆ ಜೀವನ ಇಲ್ಲ. ಹಾಗೂ ಇಂದು ನಾವು ಇದನ್ನು ಕರೆ, ಸಂದೇಶ ಮತ್ತು ಮೇಲ್ ಮಾಡಲು ಬಳಸುತ್ತೇವೆ. ಮಾರ್ಟಿನ್ ಕೂಪರ್ 1970ರಲ್ಲಿ ಈ ಮೊಟೊರೊಲಾ ಕಂಪನಿಗೆ ಸೇರಿದವರು. ಇದನ್ನು ಜುಲೈ 31, 1995ರಂದು ಭಾರತಕ್ಕೆ ತರಲಾಯಿತು. ಉಪಸಂಹಾರ: ಮೊಬೈಲ್ ಫೋನ್ಗಳು ಕೆಲವು ಸಾಮಾನ್ಯ ದುರ್ಬಲಗಳೆಂದರೆ ಹೆಚ್ಚಿನ ಮೊಬೈಲ್ ಫೋನ್ಗಳಲ್ಲಿ ಲೋಡ್ ಮಾಡಲಾದ ಕ್ಯಾಮ್ರಾಗಳು ಮಹಿಳೆಯರು ಮತ್ತು ಯುಕ್ತ ಮಕ್ಕಳ ಚಿತ್ರಣಗಳನ್ನು ತೆಗೆದುಕೊಳ್ಳಲು ಬಳಸಬಹುದು. ನಾವು ಇಂದು ಕಂಪ್ಯೂಟರ್ ಮಾಡುವ ಪ್ರತಿಯೊಂದು ಕೆಲಸವನ್ನು ಇಂದು ಮೊಬೈಲಲ್ಲೇ ಮಾಡುತ್ತದೆ. ಇದು ಸ್ಮಾರ್ಟ್ಫೋನ್ನಿಂದಾಗಿ ಈ ಕೆಲಸ ತುಂಬ ಸುಲಭವಾಗಿದೆ. ನಾವು ಯಾವುದೇ ಮೂಲೆಯಲ್ಲಿರುವ ವ್ಯಕ್ತಿಯೊಂದರ ಮೊಬೈಲ್ನಿಂದ ಮಾತನಾಡಬಹುದು. ಮೊಬೈಲ್ ಎಲ್ಲರ ಜೀವನವನ್ನು ಸುಲಭ ಮತ್ತು ಅನುಕೂಲಕರ ಮಾಡಿದೆ ಎಂದು ಹೇಳುತ್ತಾ, ಮೊಬೈಲ್ ಫೋನ್ ಬಳಕೆ, ಲಾಭ ಮತ್ತು ಹಾನಿ ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.